ಅದು ಪರ್ಸ್ನಲ್ ಸರ್. ನೆಕ್ಸ್ಟ್ ಜನದ ಮನಸ್ಸಲ್ಲಿ ಏನೇನಿದೆ ಅಂತ ನಾವು ಹೇಳಕ್ಕೆ ಬರೋದು.
ನಾವು BJPಗೆ ಯಾವಾಗಲೂ.
ಈಗ BJPಗೆ ಮತ್ತೆ ನೀವು ಮೋದಿಗೆ ಕೊಡಬೇಕು ಅಂತ ಇದ್ದೀರಾ, ರಾಘವೇಂದ್ರಗೆ ಕೊಡಬೇಕು ಅಂತ ಇದ್ದೀರಾ?
modi.
Geetha Shivarajkumar 100%, 100ಕ್ಕೆ 100, ಅದು ಅನುಮಾನನೇ ಇಲ್ಲ. ಅವರು ನಮ್ಮ ಬಂಗಾರಪ್ಪ ಸಾಹೇಬರು ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಮೆಗನ್ ಹಾಸ್ಪಿಟ್ಲ್ ಮಾಡಿದರು. ಮತ್ತು ಶಿವಮೊಗ್ಗ ನೀರು ಕೊಟ್ಟಿದ್ದಾರೆ, ಒಳ್ಳೆ ನೀರು ಕೊಟ್ಟಿದ್ದಾರೆ. ಶಿವಮೊಗ್ಗ ಜನ ನೀರು ಕುಡಿಬೇಕಂದ್ರೆ ನಮ್ಮ ಸಾಹೇಬ್ರ ಹೆಸರು ಹೇಳಬೇಕು.
ನಮಗೆ modi ಸರ್ಕಾರನೇ ಬೇಕು, ಅದರಿಂದ ಲಾಭ ಇದೆ. ನಮಗೆ ದೇಶ ಕಾಪಾಡಬೇಕು, ಫಸ್ಟು ಕಾಪಾಡೋಂಥದ್ದು ಬೇಕು. ಅದಕ್ಕಾಗಿ ನಾನು ಅವ್ರನ್ನೇ ನಾನು
ನಿಮ್ಮ ಮತ modi ಕೊಡ್ತೀರಾ, ರಾಘವೇಂದ್ರ ಕೊಡ್ತೀರಾ, ಯಾರಿಗೆ ನೋಡ್ಕೊಡ್ತೀರಾ? ಈಗ ರೈತರು ಬೆಂಬಲ ಬೆಲೆ ಅದೆಲ್ಲ ದಿಲ್ಲಿಯಲ್ಲಿ
ಕೊಡ್ತೀವಿ ಅಂದಿದ್ದಾರೆ, ಕೊಡ್ತಾರೆ.
ಇದರಿಂದನೂ ರೈತರು ಎಷ್ಟೋ ಅನೇಕ ರೈತರು ಸತ್ರು, ಆದ್ರೂ ಅದು ತುಂಬ
ಅದು ಏನು ಮಾಡೋಕ್ಕಾಗಲ್ಲ. ಈಗ ಅದು ದೇಶ ನಮ್ಮ ಒಂದು ಮನೆದಾದರೆ ಎಷ್ಟೋ ಕಷ್ಟ ಬರುತ್ತೆ, ಒಂದೊಂದು ಮನೆದು ಸಮಸ್ಯೆಗಳು ಎಷ್ಟೋ ಕಷ್ಟ ಬರುತ್ತೆ. ಇಡೀ ಇಡೀ ದೇಶನೇ ನೋಡ್ಬೇಕಲ್ಲ.
ಆದರೆ ಯಾವ ಪಕ್ಷ ಬರುತ್ತೆ ಯಾವುದು ನನಗೆ ಗೊತ್ತಿಲ್ಲ, ನಾನು ರಾಜಕೀಯ ವ್ಯಕ್ತಿ ಅಲ್ಲ. ಆದರೆ ಹೊರಗಡೆ ತಿರುಗಾಡ್ತೀನಿ, ನಾನೊಬ್ಬ ಡ್ರೈವರಾಗಿ ನಾಲ್ಕು ಕಡೆ ನೋಡಿರ್ತೀನಿ, ಜನ ಮಾತಾಡೋದು ಗೊತ್ತು, ಹೊರಗಡೆಯಿಂದ ಏನೇನು ಮಾತಾಡ್ತಾರೆ ಎಲ್ಲ ಗೊತ್ತು. ಆದರೆ ಏನಪ್ಪ ಅಂದರೆ ಈ ರಾಜಕೀಯ ವಿಚಾರದಲ್ಲಿ ಎಲ್ಲ ರಾಜಕೀಯ ಬೆಳೆ ಬೆಳೆಸ್ತಾ ಇದ್ದಾರೆ, ಅವರವರು ಅನುಕೂಲ ನೋಡ್ಕೊತಿದ್ದಾರೆ ಹೊರತು ಬಡವ್ರ ಬಗ್ರೆ ಯಾರೂ ಏನು ಇದು ಹೆಲ್ಪ್ ಏನು ಮಾಡ್ತಾಯಿಲ್ಲ. ಅವ್ರವ್ರ ಆಸ್ತಿ ಮಾಡ್ಕೊತಾರೆ, ಅವ್ನು ಬಂದರೂ ಅಷ್ಟೇ ಇವ್ನು ಬಂದರೂ ಅಷ್ಟೇ, ಎಲ್ಲ ಆಸ್ತಿ ಮಾಡ್ಕೊತಾರೆ, ಅವ್ರವ್ರು ಬೆಳೀತಾ ಇದ್ದಾರೆ. ಅವ್ರ ಮೊಮ್ಮಕ್ಕಳು ಮರಿ ಮಕ್ಕಳು ಇರೋ ತನಕ ದುಡ್ಡು ಮಾಡ್ತಾಯಿದ್ದಾರೆ ಹೊರತು ಇಲ್ಲಿ ಬಡವರು ಬಡವರೇ, ರೈತರು ರೈತರೇ. ಮಳೆ ನೋಡಿ, ಒಂದು ತಿಂಗಳಿಂದ ಮಳೆ ಆಗಿಲ್ಲ, ಹೌದಾ? ಇನ್ನೊಂದು ತಿಂಗಳು ಮಳೆ ಬರಲಿಲ್ಲ ಅಂದರೆ ಎಲ್ಲ ಸತ್ತೋಗ್ತಾರೆ ಜನ. ಇದನ್ನು ಅವ್ರಿಗೆ ಕಲ್ಪನೆ ಇಲ್ಲ. 8 ಕೋಟಿ 5 ಕೋಟಿ 10 ಕೋಟಿ ಅಂತ ಮಾತಾಡ್ತಾರೆ. ಇದೆಲ್ಲ ಇವರಿಗೆಲ್ಲ ನಾವು ಸ್ಥಾನ ಕೊಟ್ಬಿಟ್ಟು, ನಾವೊಬ್ಬ ಪ್ರಜೆ ಆಗಿ ಮಾತಾಡ್ತಾ ಇದ್ದೀನಿ, ಇವರಿಗೆಲ್ಲ ಸ್ಥಾನ ಕೊಟ್ಟಿರೋಕೆ ನಮ್ಮ ದೇಶ ಕಾಪಾಡೋಕ್ಕೆ, ನಮ್ಮ ರಾಜ್ಯ ಕಾಪಾಡೋಕ್ಕೆ, ನನ್ನ ಊರು ಕಾಪಾಡೋಕ್ಕೆ. ಇವರು ಆ ಜಾತಿ ಈ ಜಾತಿ ಭೇದ ಭಾವ ಮಾಡ್ಕೊಂಡು ಬರ್ತಾಯಿದಾರಲ್ಲ, ಇವ್ರು ಯಾರೂ ಸರಿ ಇಲ್ರಿ. ಹಾಂ, ವಾಜಪೇಯಿ ಲಿಸ್ಟಲ್ಲಿ ಯಾವತ್ತಾರ ಅವನ ಹೆಂಡ್ತಿ ಮಕ್ಳಿದಾರ ಕೇಳ್ರಿ, ಆಸ್ತಿ ಐತ ಕೇಳ್ರಿ, ನಂದು ಅಂತ ಒಂದು ಊರು ಕಟ್ಟಿದ್ದಾನೆ, ನಂದು ಅಂತ ತೋಟ ಕಟ್ಟಿದ್ದಾನೆ ವಾಜಪೇಯಿ. ಎಲ್ಲ ರಾಜಕೀಯದವ್ರು ಇಷ್ಟೇ. ದೇವ್ರು ನಿಮಗೆ ಸಾಕಷ್ಟು ಕೊಟ್ಟಿದ್ದಾನೆ ಅಪ್ಪ, ಸತ್ತಾಗ ಏನು ಹೊತ್ಕೊಂಡು ಹೋಗಲ್ಲ ಕಣ್ರು, ದಾನ ಮಾಡ್ರು, ಪ್ರೀತಿಯಿಂದ ಬರ್ತಿಕೊಂಡ್ರು. ನಿಮ್ಮದೇ ಆಸ್ತಿ, ನಿಮ್ಮದೇ ಮಕ್ಕಳು, ನಿಮ್ಮ ಮಕ್ಕಳೇ ಬೇಕು ಅಂತಲ್ಲ, ಇಡೀ karnataka ನೇ ನನ್ನ ಮಕ್ಕಳು ಅಂತ ಬರ್ರೋ.
ಈಗ ಶಿವಮೊಗ್ಗದಲ್ಲಿ ಎಲೆಕ್ಷನ್ ಇದೆ, ಯಾವಾಗಿರೋದು ಎಲೆಕ್ಷನ್, ಯಾವ ಕ್ಯಾಂಡಿಡೇಟ್ ನಿಮ್ಮ ಶಿವಮೊಗ್ಗದಲ್ಲಿ ಇದೆ?
ಅಯ್ಯೋ, ಎಷ್ಟನೇ ತಾರೀಕು ಬಸಣ್ಣ? 7ನೇ ತಾರೀಕು. ಇಲ್ಲಿ congress ಇಗೆ ಕ್ಯಾಂಡಿಡೇಟಿಗೆ ಓಟ್ ಹಾಕೋದು.
ಈಗ congress ಇಗೆ ಯಾವ ಯಾವ ಬೇಸಲ್ಲಿ ನೀವು ವೋಟ್?
ನಾವು ಮುಂಚೆಯಿಂದನೂ congress ಸೇ, ನಮ್ಮ ಅಪ್ಪನ ಕಾಲದಿಂದನೂ congress ಸೇ, ನಾವು ಅದಕ್ಕೆ ಓಟ್ ಹಾಕೋದು.
ಈಗ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅವರೆಲ್ಲ ಅಭಿವೃದ್ಧಿ ಅವ್ರವ್ರು ಮಾಡ್ಕೊಂಡಿರೋದು ಅಷ್ಟೇ, ಬೇರೆ ಏನಕ್ಕೆ ಯಾರು ಬಡವ್ರಿಗೆ ಏನಕ್ಕೂ ಅನುಕೂಲ ಮಾಡಿ.
ಈಗ modi ಅವರು ವಿಶ್ವಗುರು ಅಂತ ಹೇಳ್ತೀರಾ ನೀವು. modi ಯಾವ ಕಾರಣದಿಂದ ವಿಶ್ವಗುರು ಅಂತ ಹೇಳ್ತೀರಾ ನೀವು?
ಎಲ್ಲ ವಿಷಯದಲ್ಲೂ, ಎಲ್ಲ ದೇಶದ ಸೇಫ್ಟಿಯಿಂದ ಹಿಡ್ದು ಒಬ್ಬ ಬಡವ ಬಗ್ಗೆನೂ ಯೋಚನೆ ಮಾಡ್ತಾರೆ. ಪ್ರತಿಯೊಂದು ಜನಕ್ಕೂ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲದೂ ಚೆನ್ನಾಗಿ ಸಿಗ್ತಾಯಿದೆ.
ಈಗ congress ಸರ್ಕಾರ ನಿಮಗೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ.
ಯಾರಿಗೆ ಕೊಟ್ಟಿದ್ದಾರೆ? ಇದ್ದಂಥವ್ರಿಗೆ ಕೊಡ್ತಾ ಇದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ? ಇದ್ದಂಥವ್ರಿಗೆ ಕೊಟ್ಟಿದ್ದಾರೆ. ಎಲ್ಲ ಬೇಕಾದವ್ರಿಗೆ ಒಬ್ರಿಗೆ ಇಬ್ರಿಗೆ ಸಿಗುತ್ತೆ.
ಕೊಟ್ಟಿದ್ದಾರೆ.
ಫ್ರೀ ಬಸ್ ಕೊಟ್ಟಿದ್ದಾರೆ. ಹೆಂಗಸ್ರಿಗೆ ಕೊಟ್ಟರು, ಗಂಡಸ್ರಿಗೆಲ್ಲಿ ತಲೆ ಮೇಲೆ ಹೇಳಿದ್ರು, ತಲೆ ಮೇಲೆ ಚಪ್ಪಡಿ ಹೇಳೋದ್ರು ಗಂಡಸ್ರು ತಲೆ ಮೇಲೆ. ನಾವು ದಿನ 200 ರೂಪಾಯಿ ಕೊಟ್ಟು ಕುಡಿತಾ ಇದ್ವಿ, ಈಗ 300 ರೂಪಾಯಿ ಕೊಡ್ಬೇಕು ಅದೇ ದುಡ್ಡಿಗೆ.
ಎಲೆಕ್ಷನ್ ಇದೆ. ಆ ಎಲೆಕ್ಷನ್ ಯಾವಾಗಿರೋದು, ಯಾರ್ಯಾರು ಅಭ್ಯರ್ಥಿ ಇದ್ದಾರೆ?
ಶಿವಮೊಗ್ಗದಲ್ಲಿ ಎಲೆಕ್ಷನ್ನ 7ನೇ ತಾರೀಕು ಇರೋದು, ಲೋಕಸಭೆ ಎಲೆಕ್ಷನ್ನು. ಅಭ್ಯರ್ಥಿಗಳು ಈಶ್ವರಪ್ಪ, ರಾಘವೇಂದ್ರ ಮತ್ತು ಗೀತಾ ಶಿವರಾಜ್ ಕುಮಾರ್ ಮತ್ತು ಇನ್ನು ಇತರರು ತುಂಬ ಜನ ಇದ್ದಾರೆ.
ಈಗ ಶಿವಮೊಗ್ಗದ ಅಭಿವೃದ್ಧಿ ನೋಡಿದರೆ ನೀವು ಅಥವಾ ಬದಲಾವಣೆ ಏನಾದರೂ ಬಯಸ್ತೀರಾ ನೀವು?
ಬದಲಾವಣೆ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಕಮ್ಮಿ ಆಗಬೇಕು. ಯಾವ ಒಂದು ಡಿಪಾರ್ಟ್ಮೆಂಟಿಗೆ ಹೋದ್ರೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅದು ಸರಿಯಾಗಬೇಕು. ಆಮೇಲೆ ಒಂದು ಹಾಸ್ಪಿಟ್ಲಿಗೆ ಹೋಗಿ ಎಲ್ಲಿ ನೋಡಿದ್ರು ಕ್ಯೂ, ಇದು ಯಾಕೆ ರಾಜಕಾರಣಿಗಳು ಅದ್ರ ಬಗ್ಗೆ ನಿಗಾ ವಹಿಸ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಅದ್ರ ಬಗ್ಗೆ ತುಂಬ ನಿಗಾ ವಹಿಸ್ಬೇಕು, ಭ್ರಷ್ಟಾಚಾರಗಳು ತೊಲಗಬೇಕು. ಯಾರೇ ಬರಲಿ ಒಳ್ಳೆ ನಾಯಕತ್ವ ಕೊಡಬೇಕು ಅಷ್ಟೇ.
ಈಗ ರಾಜ್ಯ ಸರ್ಕಾರದಿಂದ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆ 5 ಗ್ಯಾರಂಟಿಗಳಿಂದ ನಿಮ್ಗೇನಾದರೂ ಪ್ರಯೋಜನ ಆಗ್ತಾ ಇದೆಯಾ? ಜನರಿಗೆ ಏನಾದರೂ ಪ್ರಯೋಜನ ಆಗ್ತಾ ಇದೆಯಾ?
ಅಲ್ಲ, ನಾವು ಗ್ಯಾರಂಟಿ ಬಗ್ಗೆ ನಾವು ಏನು ಹೇಳಲ್ಲ. ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಆಗ್ತಾ ಇದೆ, ನಾವೇನು ಅದನ್ನು ಉಪಯೋಗಿಸ್ಕೊಂಡಿಲ್ಲ. ಆದರೆ ಕೆಲವು ಜನಗಳಿಗೆ ಒಳ್ಳೇದು ಆಗಿರ್ಬೋದು, ಅದು ನಾವೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ.
ಈಗ ದೇಶಕ್ಕೆ ಆಡಳಿತ ಮಾಡೋಕ್ಕೆ ಯಾರು ಒಳ್ಳೆಯವರು ಅಂತ ನೀವು?
ನಾನು ಅದನ್ನು ಹೆಂಗೆ ಹೇಳೋದು, ಸೂಕ್ತವಾದ ಅಭ್ಯರ್ಥಿ ಬರಬೇಕಷ್ಟೆ. ಜನಗಳದ ಏನು ತೊಂದರೆ ಇದೆಯೋ ಅದನ್ನು ನಿವಾರಣೆ ಮಾಡುವಂಥ ಒಳ್ಳೆಯ ಒಬ್ಬ ಪ್ರಧಾನಮಂತ್ರಿ ಬರಬೇಕಷ್ಟೆ.
ಹಾಗಾದ್ರೆ ಈಗ modi ಒಳ್ಳೆಯವರು ಅಂತ ಹೇಳ್ತಾರೆ ಸುಮಾರು ಜನ. ಈಗ ಏನಾದರೂ ಮತ್ತೆ ನೀವು ಬದಲಾವಣೆ ಬಯಸ್ತೀರಾ ನೀವು?
ಅದು ಹೇಳೋಕ್ಕಾಗಲ್ಲ ಸರ್. ನಾವು ಅವರು ಒಳ್ಳೆಯವರೇ, ಅವ್ರ ಕೈ ಕೆಳಗಿರೋರು ಚೆನ್ನಾಗಿರ್ಬೇಕಲ್ಲ, ಹೌದಾ? ಹಾಂ, ಮತ್ತು ಈಗ ಪ್ರಧಾನಿ ಒಳ್ಳೆಯವರೇ, ಒಳ್ಳೆಯ ಅಭ್ಯರ್ಥಿನೇ. ಆದರೆ ಅದ್ರ ಕೈ ಕೆಳಗಿರೋರು ಸರಿಯಾದ ರೀತಿ ಪ್ರಧಾನಿಯವರು ಅವ್ರಿಗೆ ಸರಿಯಾದ ರೀತಿ ಗೈಡೆನ್ಸ್ ಮಾಡಿ ಏನು ಎಂಥದ್ದು ಏನಂತ ಅದ್ರ ಬಗ್ಗೆ ನೋಡಿ ಅವ್ರು ಕುಲಂಕುಷವಾಗಿ ನೋಡಬೇಕು. ಎಲ್ಲಿ ಸರಿಯಾದ ಅಭಿವೃದ್ಧಿಗಳಾಗ್ತಾ ಇದ್ದಾವ, ಎಲ್ಲಿ ಇದು ನಡೀತಾ ಇದೆ, ತೊಂದರೆ ಆಗ್ತಾ ಇದೆ ಜನಗಳಿಗೆ, ಅವೆಲ್ಲ ನೋಡಬೇಕು ಅವರು. ಅದ್ರ ಕಡೆ ಗಮನ ಕೊಟ್ಟರೆ ಒಳ್ಳೆಯದು.
ಈಗ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಅಭ್ಯರ್ಥಿಯಾಗಿದ್ದಾರೆ. ಈ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಏನೋ ಕೆಲಸ ಮಾಡಿಲ್ವಾ?
ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಮಾಡಿರ್ಬೋದು, ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ. ಮಾಡಿರ್ಬೋದು, ಅಭ್ಯರ್ಥಿಯಾಗಿ ಅವರು ಮಾಡಿದ್ದಾರೆ, ಅವ್ರಿಗೆ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ.
ಪೂರ್ಣ ಪ್ರಮಾಣದಲ್ಲಿ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಕಡೆ ಎಲ್ಲ ತುಂಬ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ, ಅವನ್ನೆಲ್ಲ.
ಶಿವಮೊಗ್ಗದಾಗೆ ಈಶ್ವರಪ್ಪ ಬರಲಿ ಅಂತ ಆಸೆ ಪಡ್ತಾಯಿದ್ದೀವಿ. ಕುಟುಂಬ ರಾಜಕಾರಣ ವಿರುದ್ಧ ಈಶ್ವರಪ್ಪ ಬರಲಿ ಅಂತ ಆಸೆ ಪಡ್ತೀವಿ. ಆಮೇಲೆ ರಾಘವೇಂದ್ರ ಅಭಿವೃದ್ಧಿ ಕೆಲಸ ಮಾಡ್ಯಾರೆ, ಆದರೆ ಈಶ್ವರಪ್ಪಗೆ ಟಿಕೆಟ್ ಕೊಡಲಿಲ್ಲ ಅನ್ನೋ ಅನ್ಯಾಯ ಆಗೈತೆ ಅನ್ನೋಕ್ಕೋಸ್ಕರ ಈಶ್ವರಪ್ಪಗೆ.
ಈಗ ಶಿವಮೊಗ್ಗದಲ್ಲಿ ಎಲೆಕ್ಷನ್ ಯಾವಾಗಿದೆ, ಯಾರ್ಯಾರು ಕ್ಯಾಂಡಿಡೇಟ್ ಇದೆ, ಮುಂದಿನ ಸರ್ಕಾರ ಕೇಂದ್ರದಲ್ಲಿ ಯಾವ ಸರ್ಕಾರ ಬರಬೇಕಂತ ನೀವು ಹೇಳ್ತೀರಾ?
ನಾವು congress ಬರಬೇಕು ಅಂತ ಮಾಡ್ತೇವೆ.
ಯಾವ ಕಾರಣ ಏನು ಅದು congress ಬರಬೇಕು?
ಎಲ್ಲದಕ್ಕೂ ಅನುಕೂಲ ಇರುತ್ತೆ ಅಂತ.
ಹಾಂ ಹಾಂ. ಈಗ BJP ಸರ್ಕಾರದಿಂದ ಭಾಳ ಅನುಕೂಲ ಆಗಿದೆ ಅಂತ.
ಅದರಿಂದ ಏನಿಲ್ಲ, ರೋಡ್ ಹಾಕ್ಕೊಂಡು ಹೋಗಿದ್ದಾರೆ ಅಷ್ಟೇ. ಅಲ್ಲಿ ಫ್ಲವರ್ ಕಟ್ಟಿ ಇಲ್ಲಿ ಫ್ಲವರ್ ಕಟ್ಟಿ ಮಾಡ್ತಾಯಿದ್ದಾರೆ.
ಓಕೆ.
ಅವರಿಂದ್ರಿಂದೇನು ಅನುಕೂಲ ಇಲ್ಲ.
ಹಾಂ ಹಾಂ.
ಓಡಾಡೋರ್ಗೆ ಅನುಕೂಲ ಐತೆ, ನಮ್ಮಂಥವ್ರಿಗೇನು ಅನುಕೂಲ ಇಲ್ಲ.
ಈಗ ಸರ್ಕಾರ, ರಾಜ್ಯ ಸರ್ಕಾರದಿಂದ ಏನು ನಿಮಗೆ ಸೌಲಭ್ಯ ಸಿಕ್ಕಿದೆ?
ಅಕ್ಕಿ ಕೊಡ್ತಾರೆ, 2000 ದುಡ್ಡು ಹಾಕ್ತಾಯಿದ್ದಾರೆ, ಅಕ್ಕಿ ಸ್ವಲ್ಪ ಬರ್ತೈತೆ, ಬಸ್ಸು ಫ್ರೀ ಐತೆ, ಸಾಕು.
ಹಾಂ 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 ಹಾಂ. ಈಗ ಶಿವಮೊಗ್ಗದಿಂದ ರಾಘವೇಂದ್ರ ಅವರು 10 ವರ್ಷದಿಂದ ಏನು ಕೆಲಸ ಮಾಡಿದಾರೆ ಅಂತ ನೀವು ಹೇಳ್ತೀರಾ?
ಅವ್ರೇನು ಕೆಲಸ ಮಾಡಿರೋದು ನಮಗೆ ಗೊತ್ತಿಲ್ಲ.
ಹಾಂ ಹಾಂ.
ನಾವಂತೂ ಏನು ಕೆಲಸ ಮಾಡಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ.
ಓಕೆ. modi ಸರ್ಕಾರದಿಂದ modi ಅವರು ಏನು ಕೆಲಸ ಮಾಡಿದ್ದಾರೆ?
ಮೋದಿಯಿಂದನೂ ಏನೂ ಇಲ್ಲ ನಮಗೆ ಪ್ರಾಫಿಟ್.
ಹಾಂ ಹಾಂ.
ಇದ್ದಂಥವ್ರಿಗೆ ಐತೆ, ತಿನ್ನೋರು ತಿಂತಾರೆ, ನಮಗಂತೂ ಇಲ್ಲ.
ಈಗ ಈಶ್ವರಪ್ಪ ಅವರು ಕೂಡ ನಿಮ್ಮ
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಅವ್ರದ್ದೇನಿಲ್ಲ, ನಾವು ಯಾವಾಗಲೂ congress.
ನಮ್ಮದು modi ಸೆಂಟ್ರಲಲ್ಲಿ, ಇಲ್ಲಿ ನಮ್ಮ ರಾಘವೇಂದ್ರ ಅವರಿಗೆ.
modi ಅವರು. ಈಗ ನಿಮಗೆ ಮೋದಿಗೆ ನೋಡಿ ಓಟ್ ಕೊಡ್ಬೇಕಂತಂದ್ರೆ ನಮ್ಮ ರಾಘವೇಂದ್ರ ಅವ್ರು ನೋಡಿ ಓಟ್ ಕೊಡ್ಬೇಕಂತ
modi ನೋಡೇ ನಾವು ಓಟ್ ಕೊಡ್ತಾ ಇರೋದು.
ಸರ್? ಈಗ ನಿಮಗೆ ಈ congress ಗ್ಯಾರಂಟಿ ನಿಮ್ಮ ಮನೆಗೆ ತಲುಪಿದೆಯಾ ಸರ್?
ತಲುಪಿದೆ, ತಗೊಳ್ತಾ ತಗೊಳ್ತಾ ಇದೆ,
ಸಿಕ್ಕಿದೆ. ಅದರಿಂದ ನಿಮ್ಗೆ ಉಪಯೋಗ ಆಗಿದೆಯಾ ಸರ್?
ಉಪಯೋಗ ಆಗಿದೆ. ಅದೇ ಲೇಡೀಸಿಗೆ ಉಪಯೋಗ ಆಗಿದೆ. ನಮಗೆ ಒಟ್ಟು ಸೆಂಟ್ರಲಲ್ಲಿ ನಮಗೆ ಮೋದಿನೇ ಬರಬೇಕು ಅಂತ ನಮ್ಮ ಅಭಿಪ್ರಾಯ.
ಈಗ ಶಿವಮೊಗ್ಗದಲ್ಲಿ ಎಲೆಕ್ಷನ್ ಅಭ್ಯರ್ಥಿ ಯಾರು, ಯಾವಾಗ ಎಲೆಕ್ಷನ್? ಈಗ
ಶಿವಮೊಗ್ಗದಲ್ಲಿ 7ನೇ ತಾರೀಕಿಗೆ ಎಲೆಕ್ಷನ್ ಇದೆ. ಯಾರು ಬಂದರೂ ಖುಷಿನೇ ನಮಗೆ. ಇಂಥವ್ರೆ ಅಂಥವ್ರು ಅಂತಲ್ಲ, ಯಾರು ಬಂದರೂ ಖುಷಿ ನಮಗೆ.
ಅಲ್ಲ, ಖುಷಿ ಅಂತಲ್ಲ, ಈಗ ಅಭಿವೃದ್ಧಿ ಕೆಲಸ ಯಾರು ಮಾಡಿದ್ದಾರೆ, ನಿಮಗೆ ಯಾವ ಸರ್ಕಾರದಿಂದ ಲಾಭ ಆಗ್ತಾ ಇದೆ, ಅದ್ರ ಆ ಲೆವೆಲಲ್ಲಿ ನೀವು ಏನು ಯೋಚನೆ ಮಾಡ್ತೀರಾ?
ನಮಗೆ congress ಅವರು ಎಲ್ಲದೂ ಮಾಡಿದ್ದಾರೆ.
ಹಾಂ ಹಾಂ
ಆದರೆ ಆ್ಯಕ್ಚುಲಿ ನನಗೆ ಬಂದಿಲ್ಲ ದುಡ್ಡು.
ಹಾಂ.
ನಾನು ಬಂದಿದ್ರು ಹೇಳ್ತಾ ಇದ್ದೀನಿ, congress ಸೇ ಬರಲಿ ಅಷ್ಟೆ.
ಓಕೆ. ಈಗ ಕೆಲವರು ಮೋದಿಯವರು ಒಳ್ಳೆ ಕೆಲಸ ಮಾಡಿದಾರೆ ಅಂತ ಹೇಳ್ತಾರೆ.
ಅದೇ ಸರ್, ಯಾರು ಇವಾಗ ನಿಮಗಾಗ್ತೀವಿ ನಮಗಾಗ್ತೀವಿ ಅಂತ ಹೇಳ್ತಾರೆ ಸರ್ ಯಾರು ಓಟು. ಆ ಬೂತ್ ಹತ್ರ ಹೋದಾಗಲೇ ಗೊತ್ತಾಗತ್ತೆ.
ಅಲ್ಲ, ನೀವು ಓಟ್ ಯಾರಿಗೆ ಹಾಕ್ತೀರಾ ಅಂತಲ್ಲ, ಈಗ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಾ, ಸಿದ್ದರಾಮಯ್ಯ ಅವರು ಕೆಲಸ ಚೆನ್ನಾಗಿ ಮಾಡಿದಾರ?
ಹಾಂ, ಹೇಳ್ಬೇಕು ಅಂದರೆ ಮೋದಿಯವರೇ ಒಳ್ಳೇದು ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ.
ಹಾಂ ಹಾಂ
ಎಲ್ಲ ಕಡೆ ಬಾಯಲ್ಲಿ ಅವ್ರದ್ದೇ ಬರ್ತಾ ಇದೆ ಸರ್.
ಹಾಂ. ಬಟ್ ಈಗ congress ಅವರು 5 ಗ್ಯಾರಂಟಿಗಳು ಕೊಟ್ಟು ಜನರಿಗೆ ಸೌಲಭ್ಯಗಳು.
ಸಹಾಯ ಮಾಡಿದ್ದಾರೆ, ಹೌದು ಸರ್.
ಹಾಂ.
ಅದೇ ಎರಡು ಓಟು ಅಲ್ಲಿ ಅಲ್ಲಿ ನಿರ್ಧಾರ ಮಾಡ್ಬೇಕು. ಓಟಿನ ಬೂತ್ ಹತ್ರ ಹೋಗಿ ನಿರ್ಧಾರ ಮಾಡ್ತಾರೆ. ಅಯ್ಯೋ, ನಾವು ಯಾರ್ಯಾರಿಗೆ ಒಳ್ಳೇದು ಮಾಡಿದ್ದಾರೆ ಅವರಿಗೆ ಹಾಕ್ಬೇಕು ಅಂತ ಅವಾಗ ಮನ್ಸು ಬರುತ್ತೆ ಸರ್.
ಈಗ ನಿಮ್ಮ ಕ್ಷೇತ್ರದಲ್ಲಿ ಈಶ್ವರಪ್ಪ ಅವರು ಕೂಡ ಅಭ್ಯರ್ಥಿ ಇದ್ದಾರೆ, ಅವ್ರ ಬಗ್ಗೆ?
ಶಿವಮೊಗ್ಗ ಬಗ್ಗೆ ಅವರು ನಮ್ಮ ಶಿವಮೊಗ್ಗಕ್ಕೆ ಮಗ ಇದ್ದಂಗೆ. ಅವರು ಏನೊಂದಾದರೂ ಪಾಪ ಚೆನ್ನಾಗಿ ನೋಡ್ತಾರೆ, ಮಾಡ್ತಾರೆ. ಅವರು ಗೆಲ್ಲಿ ಅಂತ ಆಸೆ ಪಡ್ತೀವಿ ಸರ್.
ಈಗ ಶಿವಮೊಗ್ಗದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಯಾರ್ಯಾರು ಅಭ್ಯರ್ಥಿ ಇದ್ದಾರೆ, ಯಾರು ಕ್ಯಾಂಡಿಡೇಟ್ ಯಾರಿದ್ದಾರೆ?
ಹಾಂ, ಗೊತ್ತಾಯ್ತು.
ಯಾರು?
ನಾವು ನಮ್ಮ ತಂಗಿ.
ಹಂಗಲ್ಲ, ಎಲೆಕ್ಷನ್ಗೆ ಯಾರು ನಿಂತಿದ್ದಾರೆ?
ಹಾಂ,
BJPಯಿಂದ ಯಾರು, congress?
ನನಗೇನು ಗೊತ್ತಿಲ್ಲ, ನನಗೆ ಹೇಳಿದ್ರೆ ಗೊತ್ತಾಗೋದು.
ಯಾರಿಗೆ ಹಾಕು ಅಂತಾರೆ ಅವ್ರಿಗೆ ಹಾಕು. ಈಗ ಯಾವ್ದಕ್ಕೆ ನಿಂತಿದ್ದಾರೆ ಅಂತ ನಮ್ಗೆ ಬಿಡಿಸಿ ಹೇಳಿದ್ರೆ ನನಗೆ ಗೊತ್ತಾಗತ್ತೆ.
ಈಗ ಶಿವಮೊಗ್ಗದಿಂದ Congress ಇಂದ ಗೀತಾ ಶಿವರಾಜ್ಕುಮಾರ್ ಇದ್ದಾರೆ, BJPಯಿಂದ ರಾಘವೇಂದ್ರ ಅವರು ಇದ್ದಾರೆ, ಆಮೇಲೆ ಪಕ್ಷೇತರ ಅಭ್ಯರ್ಥಿ ಈಶ್ವರಪ್ಪ ಇದ್ದಾರೆ. ನೀವು ಯಾರಿಗೆ ಮತ ಹಾಕ್ಬೇಕಂತ ಹೇಳ್ತೀರಾ?
ನಾವೆಲ್ಲ ಸರ್ Congress ಇಗೆ
ನೀವು ಅಲ್ಲ, ನಾವು ಯಾವ್ದು ನಾವು ಹೇಳೋಕ್ಕಾಗಲ್ಲ ಜನದಿದ್ರಿಗೆ. ನಮ್ಮ ಮನ್ಸಿನಾಗ ಯಾವ್ದು ಬಿಡ್ತಿತ್ತ ನಾವು ಮಾಡ್ತೀವಿ.
ಅಲ್ಲ, ನಾವೆಲ್ಲ ಹೆಲ್ಪ್ ಮಾಡ್ದವ್ರಿಗೆ ಹಾಕ್ತೀವಿ ಸರ್. ಇಲ್ಲ, ಹೆಲ್ಪ್ ಮಾಡ್ದವ್ರಿಗೆ Congress ಇಂದ ಒಳ್ಳೇದೇ ಐತಿ.
ಅಲ್ಲ, ಒಂದು ನಿಮಿಷ ಹೇಳಿ ಹೇಳಿ ಈ ಸ್ಟಾರ್ಟಿಂಗ್
ಅದಕ್ಕೆ ಹ್ಞೂ Congress ಇಂದ ಒಳ್ಳೇದೇ ಐತಿ. ಇಲ್ಲ, ಅವ್ರು congress ಪರವಾಗಿ ಅವ್ರ ಹೆಸ್ರು ಗೊತ್ತಿಲ್ಲಪ್ಪ ನನಗೆ ನಿಂತಿರೋರು. ಹಾಂ, ಗೀತಾ ಅಂತ. ಹೌದಾ? ಎಲ್ಲ ನಮಗೆ ಈ ಲೈಟ್ ಬಿಲ್ಲು ಎಲ್ಲ ಮತ್ತು ಅಕ್ಕಿದು ದುಡ್ಡು ಕೊಟ್ಟು ಹೆಣ್ಮಕ್ಳಿಗೆಲ್ಲ ಇದು ಮಾಡ್ಯಾರೆ. ಹ್ಞೂ, ಬಸ್ಸಿನ ಫ್ರೀ ಮಾಡ್ಯಾರೆ, ಮತ್ತು 2-2 ಸಾವಿರ ರೂಪಾಯಿ ಹಾಕ್ತಾರೆ, ಎಲ್ಲ ಮಾಡ್ಯಾರ ಸರ್.
ಅಫ್ಕೋರ್ಸ್ ಎಲ್ಲರಿಗೂ BJPಯಿಂದ ಅಂತಲೇ ಕಾಣಿಸುತ್ತೆ. ಬಟ್ ಇವಾಗ ಹೆಣ್ಮಕ್ಳಿಗೆ ಅಂತಂದರೆ Congress ಇಂದ ಆಗಿದೆ. ನಮಗೆ ಯಾವ್ದು ಅನ್ಸುತ್ತೆ ಅದು ಹಾಕ್ತೀವಿ ಅಷ್ಟೇ.
Congress ಇಂದ ಏನು ಲಾಭ ಆಗಿದೆ ನಿಮಗೆ?
ಅದು ಎಲ್ರಿಗೂ 2000 ಅಮೌಂಟ್ ಪೇ ಆಗಿದೆ, ಮತ್ತು ಸುಮಾರೆಲ್ಲ ಆಗಿದೆ. ಟೋಟಲ್ ಯಾವುದು ಬೆನಿಫಿಟ್ ಅಂದರೆ ಆ್ಯಕ್ಚುಲಿ ಇದೆಲ್ಲ ಮಾಡ್ತಾ ಇರೋದೇ ಜನಕ್ಕೋಸ್ಕರ ಅಲ್ವಾ? ಯಾವುದು ಜನಕ್ಕೆ ಅನುಕೂಲ ಆಗುತ್ತೆ ಅದಕ್ಕೆ ಅದು ನೋಡಿ ಹಾಕೋದಷ್ಟೇ. ಹೇಳೋಕ್ಕಾಗಲ್ಲ, ಎಲ್ಲರೂ ಬರೋದಕ್ಕಿಂತ ಮುಂಚೆ ಎಲ್ಲರೂ ಹೇಳ್ತಾರೆ, ಬಂದಾದ್ಮೇಲೆ ಅವ್ರ ಕೆಲಸಗಳು ಗೊತ್ತಾಗೋದು.
ಈಗ ಶಿವಮೊಗ್ಗದಲ್ಲಿ ಎಲೆಕ್ಷನ್ ನಡೀತಾ ಇದೆ. ನಿಮ್ಮ ಯಾವಾಗ ಎಲೆಕ್ಷನ್ ಇರೋದು, ಯಾರ್ಯಾರು ಅಭ್ಯರ್ಥಿ ಇದ್ದಾರೆ?
ಈಗ ಸದ್ಯಕ್ಕೆ ಶಿವಮೊಗ್ಗದಲ್ಲಿ Congress, ಇದು BJP, ಆಮೇಲೆ ಈಶ್ವರಪ್ಪ ಅವ್ರದ್ದು, ಅವ್ರ ಮೂರು ಜನದ ಒಂಚೂರು ಇದು ನಡೀತಾ ಇದೆ. ಅದರಲ್ಲಿ ಒಂದು ಸ್ವಲ್ಪ ನೋಡಿದರೆ BJP ಅವ್ರದ್ದು ಒಂಚೂರು ಜಾಸ್ತಿ ಇದೆ ಅನ್ಕೊಂತೀನಿ. ಯಾಕಂದರೆ ಹೋದ ಸತಿ ಅವರೇ ಇದ್ದಿರೋದ್ರಿಂದ, MP ಇರೋದ್ರಿಂದ ರಾಘವೇಂದ್ರ ಅವರು. Congress ಬಗ್ಗೆನೂ ಜನಕ್ಕೆ ಸ್ವಲ್ಪ ಒಲವು ಜಾಸ್ತಿ ಆಗಿದೆ. ಈಗ ಗೃಹಲಕ್ಷ್ಮಿ ಯೋಜನೆ, ಅದು ಇದು ಯೋಜನೆಗಳು, ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಅವ್ರ ಬಗ್ಗೆನೂ ಒಲವು ಜಾಸ್ತಿ ಆಗಿದೆ. ಹೆಣ್ಮಕ್ಳು ಜಾಸ್ತಿ Congress ಕಡೆ ಒಲವು ತೋರಿಸ್ತಾ ಇದ್ದಾರೆ. ನೋಡಬೇಕು, ಆಲ್ಮೋಸ್ಟ್ ನನಗೆ ಅನ್ನಿಸ್ದಂಗೆ Congress BJP fight ಬೀಳತ್ತೆ. ಯಾರು ಬರ್ತಾರೋ ಕಾದ್ ನೋಡಬೇಕು.
ಈಗ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರು ಏನು ಕೆಲಸ ಮಾಡಿದ್ದಾರೆ, ಆಮೇಲೆ Congress ಅವ್ರದ್ದು ಯಾವ ಲೆಕ್ಕದಲ್ಲಿ ನೀವು ಓಟ್ ಕೊಡೋಕ್ಕೆ ಇದು ರೆಡಿ?
ಸರ್, ನಾನೊಂದು ಹೆಣ್ಮಕ್ಳಾದ್ರಿಂದ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಆಗಿದ್ದೀನಿ. ಆಮೇಲೆ ಫ್ರೀಗೆ ಯೋಜನೆಗಳು, ಕರೆಂಟ್ ಆಗಲಿ, ಗೃಹಜ್ಯೋತಿ ಆಗಲಿ, ಬಸ್ ಫ್ರೀ ಆಗಲಿ, ಅದು ಯೋಜನೆಗಳನ್ನು ಅನುಭವಿಸಿದ್ದೀವಿ. ಅದರಿಂದ Congress ಮೇಲೆ ಒಂದು ಸ್ವಲ್ಪ ಒಲವು ಜಾಸ್ತಿ ಇದೆ ಹೆಣ್ಮಕ್ಳಿಗೆ.
ಈಗ Congress ಅವರು 1 ಲಕ್ಷ ಪ್ರತಿ ವರ್ಷ ಕೊಡ್ತಾ ಇದ್ದೀವಿ ಅಂತ
ಹೇಳಿದ್ದಾರೆ. ಇದನ್ನ ಗ್ಯಾರಂಟಿ ಇದು ಸಿದ್ದರಾಮಯ್ಯ ಅವ್ರು ಕೊಟ್ಟಿದ್ದಾರೆ 2000 ರೂಪಾಯಿ. ಈಗ ಅದು ಕೊಡ್ತಾರೆ ಅನ್ನೋ ಇದ್ರಲ್ಲಿ ಇದ್ದಾರೆ, ಭರವಸೆಯಲ್ಲಿ ಇದ್ದಾರೆ. ಮೋಸ್ಟ್ಲಿ ಕೊಟ್ಟರು ಕೊಡ್ಬೋದು ಸರ್, ಮುಂದಿಂದ ಹೇಳಕ್ ಬರೋದಿಲ್ಲ. ಈಗಂತೂ ಭರವಸೆಯಲ್ಲಿ ಇದ್ದಾರೆ, ಹೆಣ್ಮಕ್ಳು ಕೊಡ್ತಾರೆ ಅನ್ನೋ ಭರವಸೆಯಲ್ಲಿ ಇದ್ದಾರೆ.
ನಾವು ಹಂಗೆ ಹೇಳೋಕ್ಕಾಗಲ್ಲ. ನಮಗೆ ಅಲ್ಲಿ ಹೋದಾಗೆ ನಮಗೆ ಯಾರು ಒಳ್ಳೇದು ಮಾಡಿದ್ದಾರೆ, ಯಾರಿಂದ ಇದಾಗೈತಿ, ಹಾಂ ಅದೇ ಯಾರಿಂದ ಒಳ್ಳೇದಾಗೈತಿ, ಯಾರಿಂದ ನಮಗೆ ಒಂದು ಏನಾರ ಒಂದು ಸೌಲಭ್ಯ ಪಡ್ಕೊಂಡೇವೆ ಅಂದರೆ ಅವ್ರಿಗೆ ಹಾಕ್ತೇವೆ ನಾವು.
ನಿಮಗೆ ಈಗ ರಾಜ್ಯ ಸರ್ಕಾರದಿಂದ ಏನು ಸೌಲಭ್ಯ ಸಿಕ್ಕಿದೆ ನಿಮಗೆ?
ಏನು ಸಿಕ್ಕತ್ತೋ ಬಿಟ್ಟತ್ತೋ ಗೊತ್ತಿಲ್ಲ, ಒಟ್ಟಿಗೆ ಸಿಕ್ಕಿರ್ಬೋದು, ಸಿಗ್ತಾ ಐತಿ, ಹಾಕ್ತೇವೆ ಅಷ್ಟೇ. ಲಕ್ಷ ಎಲ್ಲ ನೋಡೋಕ್ಕಾಗಲ್ಲ ಈಗ, ಲಕ್ಷ ಓಟು ಒಟ್ಟಿಗೆ ಮೇನಾಗಿ ಹಾಕೋದು ನಾವು ನಮ್ಮ ಕರ್ತವ್ಯ ಐತಿ, ಹಾಕ್ತೇವೆ. ಅದೆಲ್ಲ ಲಕ್ಷ ಗಿಕ್ಷ ನೋಡಿ ಹಾಕೋದಿಲ್ಲ ಓಟು, ಒಬ್ಬ ವ್ಯಕ್ತಿತ್ವ ನೋಡಿ ಹಾಕ್ತೇವೆ ಅಷ್ಟೇ.
Okay, thank you.
ಕಾಂಗ್ರೆಸ್ಸಿಗೆ ಕೊಡೋದು.
Congress. Sir, ಈಗ ನಿಮ್ಮ ಇದು ಕಾಂಗ್ರೆಸ್ಸಿನ ಗ್ಯಾರಂಟಿ ನಿಮಗೆ ತಲುಪಿದೆಯಾ ಸರ್ ನಿಮ್ಮ ಮನೆಯವರಿಗೆ?
ಹಾಂ, ಬರ್ತಾಯಿದೆ ಬರ್ತಾಯಿದೆ.
ಈಗ ಶಿವಮೊಗ್ಗ ಕ್ಷೇತ್ರದಲ್ಲಿ ನಮ್ಮ ಈಶ್ವರಪ್ಪನವರು ನಿಂತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಏನು ಹೇಳಕ್ಕೆ ಬರಲ್ಲ ಸರ್.
ಅಂದ್ರೆ ಓಟ್ ಹಾಕಬೇಕು, ನಮಗೆ ಬಾಳ್ಬೇಕು ಅಂತ ಹಾಕ್ಬಾರ್ದು, ನಮ್ಮ ಸ್ವಾರ್ಥಕ್ಕೆ ನಾವು ಹಾಕ್ಬಾರ್ದು. ದೇಶ ನೋಡಿ ಓಟ್ ಹಾಕಬೇಕು. modi ದುಡ್ಡು ಕೊಟ್ಟಿಲ್ಲ, ದೇಶ ಮಾಡಿದ್ದಾರೆ ಅವರು.
ಏನು ಮಾಡಿದ್ದಾರೆ ದೇಶಕ್ಕೆ?
ಮಾಡಿದ್ದಾರೆ ಸರ್, ಬೇಕಾದಷ್ಟು ಮಾಡಿದ್ದಾರೆ, ಅದು ಹೇಳೋಕ್ಕಾಗಲ್ಲ, ಅದು ಮಾಡಿದ್ದಾರೆ.
ಏನು ಒಂದು ಹೇಳಿ, ಏನು?
500 ವರ್ಷದಿದ್ದಾಲೂ ನಮ್ಮ ರಾಮ ಮಂದಿರ ಯಾರು ಮಾಡೋಕ್ಕಾಗಲಿಲ್ಲ, ಸಾಹಸ ಮಾಡಿದ್ದಾರೆ ಅವರು.
ಈಗ ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಯಾರ ಸರ್ಕಾರ ಬರಬೇಕು ಅಂತ ನೀವು ಬಯಸ್ತೀರಾ?
ನಾವು congress ಬರಬೇಕು ಅಂತ ಬಯಸ್ತೀವಿ.
ಯಾಕೆ congress ಬರಬೇಕು ಅಂದರೆ?
congress ಅಂದರೆ karnataka ದಲ್ಲಿ 5 ಅಂಶ 5 ಕಾರ್ಯಕ್ರಮ ಕೊಟ್ಟು ಅವ್ರು ಸಕ್ಸಸ್ ಮಾಡ್ಯಾರೆ, ಜನಗಳು ಭಾಳ ಮೆಚ್ತಾರೆ. ಅದರಿಂದ ಇಲ್ಲಿ ಕೊಟ್ಟಿದ್ದಾಗ ಅಲ್ಲೂ ಅಲ್ಲೂ ಮಾಡಿಕೊಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಓಕೆ, ಈಗ modi ಸರ್ಕಾರದಿಂದ ದೇಶಕ್ಕೆ ಅಭಿವೃದ್ಧಿ ಆಗಿದೆ ಅಂತ ಜನ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಏನು ಅಭಿವೃದ್ಧಿ ಆಗಿಲ್ಲ, 15 ಲಕ್ಷ ಹಾಕ್ತೀನಿ ಅದು ಹಾಕಿಲ್ಲ, ಹೊರಗಡೆ ದುಡ್ಡು ತೊಗೊಂಬಂದಿಲ್ಲ. ಮತ್ತು ಇವರಿಗೆ ಯುವಕರಿಗೆ ಕೆಲಸ ಕೊಡ್ತೀನಿ ಅಂದರು, ಅದು ಕೊಟ್ಟಿಲ್ಲ. ಯಾವ್ದ್ಯಾವುದು ಮಾಡಿಲ್ಲ ಇವರು, ಸುಮ್ಮನೆ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾರೆ.
ಓಕೆ, ಈಗ ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರು ಕೂಡ ಕ್ಯಾಂಡಿಡೇಟ್ ಆಗಿದ್ದಾರೆ, ಅವರಿಗೆ ಯಾಕೆ ಜನ ಮತ ಕೊಡಬೇಕು?
ಏನೋ ಅವರು BJPಯಿಂದ ಹಠದಿಂದ ನಿಂತ್ಯಾರ ಅವರು, ಯಡಿಯೂರಪ್ಪ ಅವ್ರಿಗೆ ಆಗಲ್ಲ ಹಠದಿಂದ ನಿಂತ್ಯಾರೆ. ಆದಷ್ಟು ತಕ್ಕ ಮಟ್ಟಿಗೆ ಓಟ್ ಡಿವೈಡ್ ಮಾಡ್ತಾರೆ ಅವರು.
ಯಾರು ಓಟ್ ಡಿವೈಡ್ ಮಾಡ್ತಾರೆ ಅವರು?
ಈಶ್ವರ BJP ಅವರೇ ಡಿವೈಡ್ ಮಾಡೋದವರು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.